ಈ ವಿಡಿಯೋ ಒಂದ್ಸಾರಿ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ.
Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ shivanshi soni. ಬನ್ನಿ ಫ್ರೆಂಡ್ಸ್, ಇವತ್ತು ಕನಕದಾಸರ ಜಯಂತಿಯ ಅಂಗವಾಗಿ ಒಂದು ವಿಡಿಯೋನ ಮಾಡೋಣ. ಹದಿನಾರನೇ ಶತಮಾನದ ಭಕ್ತಿ ಪಂಥದಲ್ಲಿ ಕನಕದಾಸರು ಒಬ್ಬರಾಗಿದ್ದರು. ಇವರು ಹರಿಭಕ್ತರಲ್ಲಿ ತುಂಬಾ ಪ್ರಮುಖರಾಗಿದ್ದರು, ಅಂದರೆ ಹರಿದಾಸರಲ್ಲಿ ಪ್ರಮುಖರಾಗಿದ್ದರು. ಎಲ್ರಿಗೂ ಕನಕದಾಸರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಗುಟ್ಟು ಕಾಣಿಸಬಂತು ಹಿರಿಯದೇನು ಕಿರಿಯದೇನು, ಗುಟ್ಟ ಕಾಣಿಸಬಂತು ಹಿರಿಯದೇನು ಕಿರಿಯದೇನು. ನೆಟ್ಟನೆ ಸರ್ವಜ್ಞ ನಿನ ಕೆಂಡ ಮನುಜ, ನೆಟ್ಟನೆ ಸರ್ವಜ್ಞ ನಿನೆ ಕಂಡೆ ಮನುಜ. ಕುಲ ಕುಲ ಎಂದು ಹೊಡೆದಾಡದಿರಿ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ. ಜಲದ ಓಕುಳಿಯಂತೆ ಸ್ಥಿರವಲ್ಲ ಈ ದೇಹ, ಜಲದ ಓಕುಳಿಯಂತೆ ಸ್ಥಿರವಲ್ಲ ಈ ದೇಹ. ನೆಲೆಯ ಅರಿತು ನೀನೆ ಕಂಡ್ಯ ಮನುಜ, ನೆಲೆಯ ಅರಿತು ನೀನೆ ಕಂಡ್ಯ ಮನುಜ. ಕುಲ ಕುಲವೆಂದು ಹೊಡೆದಾಡದಿರಿ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವಲ್ಲವೇನೇತು ತಿಳಿದು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ. ಅಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಕನಕದಾಸವರು ಜಾತಿ ಬಗ್ಗೆ. ನೋಡಿ, ನಾವು ಜಾತಿ ಜಾತಿ ಅಂತ ಹೊಡೆದಾಡೋದು ಬದಲಿ ಮಾನವೀಯತೆಗೆ ಮೊದಲು ಬೆಲೆ ಕೊಟ್ಟಿದ್ದರೆ ನಮ್ಮ ಸಮಾಜ ಎಲ್ಲೋ ಹೋಗ್ತಿತ್ತು ಫ್ರೆಂಡ್ಸ್. ಆದರೆ ನಮಗೆ ಸುಳ್ಳು ಪ್ರತಿಷ್ಠೆ ಬೇಕು ಫ್ರೆಂಡ್ಸ್. ಯಾರು ಏನೇ ಮಾಡ್ಕೊಳ್ಳಿ, ನಮಗೆ ಧರ್ಮ ಮುಖ್ಯ, ನಮಗೆ ಜಾತಿ ಮುಖ್ಯ. ಎಲ್ಲ ಧರ್ಮದಲ್ಲೂ ಮೊದಲು ಮಾನವೀಯತೆಗೆ ಬೆಲೆ ಕೊಡಿ ಅಂತ ಇದೆ ಫ್ರೆಂಡ್ಸ್. ಆದರೆ ನಾವು ಹಂಗೆ ಮಾಡಲ್ಲ. ನಾನು ಮಾಡ್ತೀನಪ್ಪ. ನನ್ನ ನನಗಂತೂ ಎರಡೇ ಜಾತಿ ಇರೋದು, ಒಂದು ಹೆಣ್ಣು ಒಂದು ಗಂಡು. ಅದು ಬಿಟ್ಟು ಬೇರೆ ಯಾವ ಜಾತಿನೂ ಇಲ್ಲ. ಎಲ್ರೂ ಏನಾದರೂ ಕೈ ಕಟ್ ಮಾಡಿದರೆ ಕೆಂಪು ರಕ್ತನೇ ಬರೋದು ಫ್ರೆಂಡ್ಸ್. ನೀನು ನೀಲಿ, ನೀನು ಕೇಸರಿ, ನೀನು ಹಸಿರು ಅಂತ ಈ ಥರ ಎಲ್ಲ ಏನೂ ಬರಲ್ಲ ಫ್ರೆಂಡ್ಸ್. ಅದಕ್ಕೆ ಎಲ್ಲನೂ ಬಿಟ್ಬಿಟ್ಟು ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡಿಕೊಂಡು ನಕ್ಕೊಂಡು ಯಾವುದೇ ಜಾತಿ ಭೇದ ಭಾವ ಮಾಡದೆ ಮಾನವೀಯತೆಗೆ ಮೊದಲು ಬೆಲೆ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಕನಕದಾಸರು. ಜಲವೇ ಸಕಲ ಕುಲಕ್ಕೆ ತಾಯಿ ಅಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ. ನೋಡಿ, ನೀರು ನಮ್ಮೆಲ್ರಿಗೂ ಎಲ್ರಿಗೂ ಬೇಕು, ಪ್ರತಿಯೊಂದು ಪ್ರಾಣಿಗೂ ಬೇಕು. ಅದರ ನಾವೇನಾದರೂ ಜಲ ತಗೊಳ್ಳುವಾಗ, ನೀರು ತಗೊಳ್ಳುವಾಗ ಅದ್ರ ಜಾತಿ ಕೇಳ್ತೀವ? ಇಲ್ಲಲ್ಲ. ಹಾಗೆ ಸೂರ್ಯನ ಬೆಳಕು, ಗಾಳಿ ಎಲ್ಲನೂ ಹಾಗೆ ತಗೊಳ್ಳೋದು. ಮತ್ತು ನಡುವೆ ಜಾತಿ ಜಾತಿ ಅಂತ ಯಾಕೆ ತರಬೇಕು ಫ್ರೆಂಡ್ಸ್? ಜಾತಿ ಭೀತಿ ಎಲ್ಲ ಬಿಟ್ಟು ಮಾನವೀಯತೆಗೆ ಮೊದಲು ಬೆಲೆ ಕೊಡೋಣ. ನಾವು ಎಲ್ಲರನ್ನೂ ಒಂದೇ ಥರ ನೋಡೋಣ. ಏನಂತೀರಾ ಫ್ರೆಂಡ್ಸ್? ನಿಮ್ಮ ಅಭಿಪ್ರಾಯನ ತಿಳಿಸಿ ಪ್ಲೀಸ್. ಯಾರಾದರೂ ಹೊಸಬ್ರಿದ್ದರೆ ನನ್ನ ವೀಡಿಯೋನ ಎಲ್ಲ ಒಂದ್ಸರಿ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you friends, thank you so much.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್.